ಹುಬ್ಳಿಯಲ್ಲಿ ನಡೆದಂತಹ ನೇಹಾ ಮರ್ಡರ್ ಏನಿದೆ ಅದು ಕೇವಲ ಲವ್ ಜಿಹಾದ್ ಅಲ್ಲ, ನೇಹಾ ಕೊಲೆಯ ಹಿಂದೆ ಮತಾಂತರದ ಷಡ್ಯಂತ್ರ ಇದೆ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಇಲಾಖೆ ಮೇಲೆ ಹಿಡಿತವಿಲ್ಲದ ಕಾರಣದಿಂದಾಗಿ ಇಂತಹ ಘಟನೆಗಳು ಸಂಭವಿಸ್ತಾ ಇದೆ ಅಂತ ಶೋಭಾ ಕರಂದ್ಲಾಜೆ ಅವರು ಸರ್ಕಾರದ ವಿರುದ್ಧ ಕಿಡಿಯನ್ನ ಸಹ ಕಾರಿದ್ದಾರೆ. ಇನ್ನು ತಕ್ಷಣವೇ ಸಚಿವ ಸ್ಥಾನಕ್ಕೆ ಪರಮೇಶ್ವರ್ ಅವರು ರಾಜೀನಾಮೆಯನ್ನ ಕೊಡ್ಲಿ ಅಂತ ಹೇಳಿ ಸಹ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಸರ್ಕಾರಕ್ಕೆ ಇನ್ನೆಷ್ಟು ಯುವಕ ಯುವತಿಯರ ಬಲಿ ಬೇಕು ಅನ್ನುವಂತಹ ಪ್ರಶ್ನೆನ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗಂಭೀರವಾಗಿ ಸರ್ಕಾರದ ವಿರುದ್ಧ ಆರೋಪವನ್ನ ಸಹ ಮಾಡಿರುವಂತಹದ್ದು. ಪ್ರಮುಖವಾಗಿ ನೇಹಾ ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ರಾಜಕೀಯವಾಗಿ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೂ ಸಹ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಈಗಾಗಲೇ ಹಿಂದೂ ಮತ್ತೆ ಮುಸ್ಲಿಮರ ನಡುವೆ ಇರುವಂತಹ ಸಂಬಂಧವನ್ನ ಮತ್ತಷ್ಟು ಇಲ್ಲಿ ರಾಜಕೀಯವಾಗಿ ಯಾವ ರೀತಿ ಬಳಕೆ ಬಳಕೆ ಮಾಡ್ಕೊಳ್ಬೇಕು, ಲವ್ ಜಿಹಾದ ಇದು ಅಥವಾ ಈ ಪ್ರಕರಣದಲ್ಲಿ ಏನೆಲ್ಲ ಪ್ರಮುಖ ಅಂಶಗಳು ಇದೆ ಅಂತ ಹೇಳಿ ಹುಬ್ಬಳ್ಳಿಯ ನೇಹಾ ಮರ್ಡರ್ ಕೇವಲ ಲವ್ ಜಿಹಾದ್ ಅಲ್ಲ, ನೇಹಾ ಕೊಲೆಯ ಹಿಂದೆ ಮತಾಂತರ ಷಡ್ಯಂತ್ರವೂ ಸಹ ಇದೆ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದರ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು. ಜೊತೆಗೆ ಗೃಹ ಇಲಾಖೆಯಲ್ಲಿ ಹಿಡಿತವಿಲ್ಲದ ಕಾರಣದಿಂದಾಗಿಯೇ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ. ಇಲಾಖೆಯ ಮೇಲೆ ಹಿಡಿತವಿಲ್ಲ ಗೃಹ ಸಚಿವರಿಗೆ, ತಕ್ಷಣವೇ ಸಚಿವ ಸ್ಥಾನಕ್ಕೆ ಪರಮೇಶ್ವರ್ ಅವರು ರಾಜೀನಾಮೆಯನ್ನ ಕೊಡ್ಲಿ ಅಂತ ಹೇಳಿ ತಿಳಿಸಿರುವಂತಹದ್ದು. ಸರ್ಕಾರಕ್ಕೆ ಇನ್ನೆಷ್ಟು ಯುವಕ ಯುವತಿಯರ ಬಲಿ ಬೇಕು ಅಂತ ಹೇಳಿ ಸಹ ಶೋಭಾ ಕರಂದ್ಲಾಜೆ ಅವರು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.
ನಡೆದಂಥ ಘಟನೆ ನಂಗೆ ಅನಿಸಿರುವಂಥದ್ದು ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆ ಅಧ್ಯಯನ ಮಾಡಿದಾಗ ಅನಿಸಿರುವಂಥದ್ದು, ಇದು ಕೇವಲ ಲವ್ ಜಿಹಾದಿನ ಪ್ರಕರಣ ಅಲ್ಲ. ಈ ಲವ್ ಜಿಹಾದಿನ ಹಿಂದೆ ಮತಾಂತರದ ಮೂಲಕ ದೇಶಾಂತರ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಇದೆ. ಈ ಷಡ್ಯಂತ್ರವನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸರಿಯಾದ ಪಾಠವನ್ನು ಕಲಿಸಬೇಕಾಗಿದೆ. ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳದೆ ಇದ್ರೆ ಇನ್ನೆಷ್ಟು ಯುವತ ಯುವತಿಯರ ಬಲಿಯಾಗುತ್ತೆ ನಮ್ಗೆ ಗೊತ್ತಿಲ್ಲ. ನಾನು ಸರ್ಕಾರಕ್ಕೆ ಸಿದ್ದರಾಮಯ್ಯನವ್ರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಪರಮೇಶ್ವರ್ ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಎಷ್ಟು ಯುವತಿಯರ ಬಲಿ ಬೇಕು ನಿಮ್ಗೆ, ಎಷ್ಟು ಯುವಕರ ಬಲಿ ಬೇಕಾಗಿದೆ ಅಂದ್ರೆ ಹಿಂದೂ ಯುವತಿಯರು ಯುವಕರ ಬಲಿಯಲ್ಲೇ ನೀವೇನಾದ್ರೂ ರಾಜಕಾರಣ ಮಾಡ್ತಾ ಇದ್ದೀರಾ, ಅದರ ಆ ಒಂದು ಸೀಟಲ್ಲೇ ನೀವು ಕೂರ್ಬೇಕು ಅಂತಿದ್ದೀರಾ? ನಡೆದಂತ ಘಟನೆ ನಂಗೆ.